ಸ್ನೇಹಿತರೆ, ಒಂದ್ಸಲ ಊಹೆ ಮಾಡಿ, ಇದ್ದಕ್ಕಿದ್ದಂತೆ 100 ಅಡಿ ಎತ್ತರದ ಅಲೆಗಳು ನಿಮ್ಮ ಎದುರಿಗೆ ನುಗ್ಗಿ ಬರ್ತಿದ್ರೆ ಹೇಗಿರುತ್ತೆ? ಆ ಭಯಾನಕ ಆಕಾರ, ಧುಮ್ಮುಕ್ಕುತ್ತಿರೋ ಹರಿಯೋ ಶಬ್ದ, ಓಡೋದಿರ್ಲಿ ನೋಡೋಕ್ಕೂ ಶಕ್ತಿ ಇರಲ್ಲ. ಈಗ ಅಂಥದ್ದೇ ಭಯಾನಕ ಪರಿಸ್ಥಿತಿ ಅಮೆರಿಕಾಗೆ ಬರುತ್ತೆ ಅಂತ ಸ್ಫೋಟಕ ಮಾಹಿತಿ ಸಿಕ್ಕಿದೆ. ಹಾಗಂತ ಇದನ್ನ ಯಾರೋ ಕಾಲಜ್ಞಾನಿಗಳು ಹೇಳಿದ್ದಲ್ಲ, ಖುದ್ದು ಅಮೆರಿಕಾದ ಸಂಶೋಧಕರ ತಂಡ ಈ ರಿಪೋರ್ಟ್ ಕೊಟ್ಟಿದೆ. ಸಾಕಷ್ಟು ಅಧ್ಯಯನ ನಡೆಸಿ ಸಂಶೋಧನೆಗೆ ಒಳಪಡಿಸಿ ಆ ಭಯಾನಕ ಜಾಗದಿಂದ ಅಲೆಗಳು ಏಳ್ಬೋದು ಅಂತ ಹೇಳಿದ್ದಾರೆ. ಅದೇನಾದ್ರೂ ಅಪ್ಪಳಿಸಿದ್ರೆ ಕ್ಷಣ ಮಾತ್ರದಲ್ಲಿ ವಿನಾಶ ಸೃಷ್ಟಿಯಾಗತ್ತೆ, ಲಕ್ಷಾಂತರ ಕಟ್ಟಡಗಳು ಧ್ವಂಸ ಆಗುತ್ತೆ ಅಂತ ವರದಿ ಕೊಟ್ಟಿದ್ದಾರೆ. ಹಾಗಿದ್ರೆ ವಿಜ್ಞಾನಿಗಳು ಕೊಟ್ಟಿರೋ ಈ ವರದಿಯಲ್ಲಿ ಇರೋದೇನು? ಅಸಲಿಗೆ ನೂರ್ನೂರು ಅಡಿ ಎತ್ತರದ ಅಲೆಗಳು ಏಳ್ಬೋದು ಅಂತಿರೋದ್ಯಾಕೆ? ಇದ್ರಿಂದ America ಬಚಾವಾಗೋಕೆ ಸಾಧ್ಯನಾ? ಎಲ್ಲವನ್ನೂ ಈ ವಿಡಿಯೋದಲ್ಲಿ ನೋಡೋಣ. ಕಡೆ ತನಕ ಮಿಸ್ ಮಾಡ್ದೆ ನೋಡಿ. ಕೊಚ್ಚಿ ಹೋಗಲಿದೆ America ತೀರ, ನುಗ್ಗಿ ಬರುತ್ತೆ ಭಯಾನಕ ಅಲೆ. ಸ್ನೇಹಿತರೆ, ಈ ವರದಿ ಕೊಟ್ಟಿರೋದು ಅಮೆರಿಕಾದ ಖ್ಯಾತ ಸೈಂಟಿಫಿಕ್ ಜರ್ನಲ್ PNAS. ಇದು ಜಗತ್ತಿನ one of the oldest journal ಅಂತ ಕರೆಸಿಕೊಳ್ಳುತ್ತೆ. 1915ರಿಂದಲೂ ಇದು ಪ್ರಕಟವಾಗ್ತಿದೆ. ಅಮೆರಿಕಾದಲ್ಲಿ ವೀಕ್ಲಿ ಪ್ರಕಟವಾಗುತ್ತೆ. ಸೊ ಇದು ಮೊನ್ನೆ ಒಂದು ವರದಿ ಪ್ರಕಟಿಸಿದ್ದು, ಅದರಲ್ಲಿ America ಕರಾವಳಿಲಿ ಯಾವ ಕ್ಷಣದಲ್ಲಿ ಬೇಕಾದ್ರೂ ಈ ಅಲೆಗಳು ಏಳ್ಬೋದು ಅಂತ ರಿಪೋರ್ಟ್ ಮಾಡಿವೆ. ಕಾಸ್ಕಾಡಿಯನ್ ಸಬ್ಡಕ್ಷನ್ ಝೋನ್ನಲ್ಲಿ ಕನಿಷ್ಠ 100 ಅಡಿ ಎತ್ತರದ ಅಲೆಗಳು ಏಳ್ಬೋದು, ಇದ್ರಿಂದ ಭಯಾನಕ ಪರಿಣಾಮ ಉಂಟಾಗುತ್ತೆ ಅಂತ ಉಲ್ಲೇಖ ಮಾಡಿದೆ. ಅಂದ್ಹಾಗೆ ನೀವೀಗ ನೋಡ್ತಿರ್ಬೋದು, ಇದು ಕಾಸ್ಕಾಡಿಯನ್ ಸಬ್ಡಕ್ಷನ್ ಝೋನ್ ಉತ್ತರ America ಖಂಡದ ಪಶ್ಚಿಮ ಕರಾವಳಿಯುದ್ದಕ್ಕೂ ಚಾಚಿಕೊಂಡಿದೆ. Canada ದಿಂದ California ದ ಉತ್ತರ ಭಾಗದವರೆಗೆ ಸುಮಾರು 1000 ಕಿಲೋಮೀಟರ್ ಹರಡಿದೆ. ಇದಕ್ಕೆ ಅಂಟಿಕೊಂಡ ರೀತಿ California, ಒರೆಗಾನ್, Washington ಇದೆ. Washington ಅಂದ್ರೆ ಕ್ಯಾಪಿಟಲ್ Washington DC ಅಲ್ಲ, ಇದು ಪೂರ್ವ ಕರಾವಳಿಯಲ್ಲಿ ಇದೆ. ಇದು ಸಪರೇಟ್ ರಾಜ್ಯ, ಪಶ್ಚಿಮ ಕರಾವಳಿಯಲ್ಲಿ ಬರುತ್ತೆ. ಹಾಗೆ Canada ದ ಬ್ರಿಟಿಷ್ ಕೊಲಂಬಿಯಾ ಪ್ರದೇಶಗಳಲ್ಲೂ ಈ ಝೋನ್ ಹರಡಿಕೊಂಡಿದೆ. ಇದೇ ಭಾಗದಿಂದ ಅಲೆಗಳು ಏಳ್ಬೋದು, America ಕರಾವಳಿಯನ್ನ ನಾಶ ಮಾಡಬಹುದು, ಕರಾವಳಿ ನಗರಗಳು ಮುಳುಗ್ಬೋದು ಅಂತ ಎಚ್ಚರಿಕೆ ಕೊಟ್ಟಿದೆ. ಈ ಹಠಾತ್ ಬೆಳವಣಿಗೆಯಿಂದ ಎಷ್ಟು ಹಾನಿ ಸಂಭವಿಸಬಹುದು ಅಂತಲೂ ಅಂದಾಜು ಮಾಡಲಾಗಿದೆ. ಅಲೆಗಳ ದಾಳಿಯಾದ್ರೆ ಏಕಾಏಕಿ 8.76 ಅಡಿ ತನಕ ನೀರು ಆವರಿಸಿಕೊಳ್ಳುತ್ತೆ. ಸುಮಾರು 300 ಚದರ ಕಿಲೋಮೀಟರ್ ಅಂದ್ರೆ ನಮ್ಮ ಬೆಂಗಳೂರಿನ ಅರ್ಧದಷ್ಟು ಭೂಮಿ ಪ್ರವಾಹದಲ್ಲಿ ಮುಳುಗುತ್ತೆ. ಏಕಕಾಲಕ್ಕೆ ಆ ಪ್ರದೇಶ ನೀರಿನ ಅಡಿಗೆ ಸಿಲುಕುತ್ತೆ. Washington, ಒರೆಗಾನ್, California, Alaska ಮತ್ತು ಹವಾಯಿಗಳಲ್ಲಿ ಹೈ ರಿಸ್ಕ್ ಇರುತ್ತೆ ಅಂತ ವರದಿ ಹೇಳಿದೆ. ಜೊತೆಗೆ ಈ ಪ್ರವಾಹದಿಂದ ಕನಿಷ್ಠ $134 ಬಿಲಿಯನ್ ನಷ್ಟ ಆಗುತ್ತೆ ಅಂತ ಅಂದಾಜು ಮಾಡಿದ್ದಾರೆ. $134 ಬಿಲಿಯನ್ ಅಂದ್ರೆ ಹೆಚ್ಚು ಕಮ್ಮಿ ನಮ್ಮ ರಾಜ್ಯದ ವಾರ್ಷಿಕ ಬಜೆಟ್ನ 3 ಪಟ್ಟು ಹೆಚ್ಚು ಹಣ.
ಇನ್ನು ತಕ್ಷಣಕ್ಕೆ 8,000 ಜನರ ಪ್ರಾಣ ಹೋಗ್ಬೋದು, 6.5 ಲಕ್ಷ ಮನೆಗಳು ಕೊಚ್ಚಿ ಹೋಗ್ಬೋದು, 2,000 ಶಾಲೆಗಳು, 100 ಪ್ರಮುಖ ಫೆಸಿಲಿಟಿಗಳು, 5 ಏರ್ಪೋರ್ಟ್ ಎಲ್ಲ ನಾಶವಾಗತ್ತೆ. ಗ್ಯಾಸ್ ಸ್ಟೇಷನ್, ಕೆಮಿಕಲ್ ಪ್ಲಾಂಟ್ಗಳು ಹಾನಿಯಾಗ್ಬೋದು. ಇದ್ರಿಂದ ಮಾಲಿನ್ಯಕಾರಕಗಳು ಗಾಳಿ ಸೇರ್ಬೋದು. ತಗ್ಗು ಪ್ರದೇಶಗಳಿಗೆ ವಿಪರೀತ ಹಾನಿಯಾಗತ್ತೆ. ಕೃಷಿ ಭೂಮಿ ಮತ್ತು ಶುದ್ಧ ನೀರಿನ ಮೂಲಗಳಿಗೆ ಉಪ್ಪು ನೀರು ದಾಳಿ ಮಾಡುತ್ತೆ ಅಂತ ಅಮೆರಿಕಾದ Federal Emergency Management Agency FEMA ತಿಳಿಸಿದೆ. ಅಲ್ಲದೆ ಈ ಅಲೆಗಳು ಬಂದ್ರೆ ಕರಾವಳಿಯ ಮೂಲ ರೂಪವೇ ಹೋಗುತ್ತೆ. ಈ ರೀತಿಯ ಹಾನಿ ಯಾವಾಗ ಬೇಕಾದ್ರೂ ಮರುಕಳಿಸ್ಬೋದು, ಮತ್ತೆ ಮತ್ತೆ ಎದ್ದು ಮತ್ತೆ ಮತ್ತೆ ದಾಳಿ ಮಾಡ್ಬೋದು ಅಂತ ಸಂಶೋಧಕರು ಹೇಳಿದ್ದಾರೆ. ಕಾರಣ ಏನು ಸ್ನೇಹಿತರೆ? ಈ ರೀತಿ ಅಪಾಯ ಅಮೆರಿಕಾದಲ್ಲಿ ಯಾವುದೇ ಕ್ಷಣದಲ್ಲಿ ಆಗ್ಬೋದು ಅಂತ ರಿಪೋರ್ಟ್ ಹೇಳ್ತಿದೆ. ಈಗ ಬೇಕಾದ್ರೂ ಆಗ್ಬೋದು, ಇನ್ 50 ವರ್ಷ ಬಿಟ್ಟು ಬೇಕಾದ್ರೂ ಆಗ್ಬೋದು ಅಂತ ವಿಜ್ಞಾನಿಗಳು ಹೇಳ್ತಾರೆ. ಅಷ್ಟೇ ಅಲ್ಲ, ಈ ಮೇಲೆ ಹೇಳಿದ ಹಾನಿ ಈಗ ಸಂಭವಿಸಿದ್ರೆ ಮಾತ್ರ ಆಗುತ್ತೆ. ಒಂದ್ ವೇಳೆ ಇದು ಮುಂದಿನ ಕೆಲ ವರ್ಷಗಳಲ್ಲಿ ಆದ್ರೆ ಅದು ಇನ್ನೂ ಹೆಚ್ಚಿನ ಹಾನಿಯಾಗತ್ತೆ. ಜನವಸತಿ ಹೆಚ್ಚಾದಂತೆ, ಸಮುದ್ರ ಮಟ್ಟ ಏರಿಕೆಯಾಗ್ತಿದ್ದಂತೆ ಇದರ ಪರಿಣಾಮ ಇನ್ನೂ ಭೀಕರವಾಗುತ್ತೆ ಅಂತ ವರದಿ ಹೇಳಿದೆ. ಅಂದಹಾಗೆ ಇದಕ್ಕೆಲ್ಲ ಕಾರಣ ಈ ಕ್ಯಾಸ್ಕಾಡಿಯಾ ಸಬ್ಡಕ್ಷನ್ ಝೋನ್ನ ಪರಿಸ್ಥಿತಿ. ಸ್ನೇಹಿತರೆ, ಈ ಝೋನ್ ಭೂಮಿಯ ಮೇಲಿನ ಇಂಪಾರ್ಟೆಂಟ್ ಫಾಲ್ಟ್ ಲೈನ್ ಅಂತ ಕರೆಸಿಕೊಳ್ಳುತ್ತೆ. ಅಂದ್ರೆ ಟೆಕ್ಟೋನಿಕ್ ಪ್ಲೇಟ್ಗಳು ಒಂದಕ್ಕೊಂದು ಒತ್ತುತ್ತಾ ಇರ್ತವೆ. ಟೆಕ್ಟೋನಿಕ್ ಪ್ಲೇಟ್ ಅಂದ್ರೆ ಭೂಮಿಯ ಮೇಲಿನ ಹೊರಪದರ. ಇವು ನಿಧಾನಕ್ಕೆ ಮೂವ್ ಆಗ್ತಾ ಒಂದಕ್ಕೊಂದು ಒತ್ತುತ್ತಾ ಇರುತ್ತವೆ. ಸೊ ಇಲ್ಲೂ ಕೂಡ oceanic Juan de Fuca plate, Northern American ಅಂತ ಎರಡು ಪ್ಲೇಟ್ ಇವೆ. ಇದ್ರಲ್ಲಿ Juan plate Northern American plate ಕಡೆ ಚಲಿಸ್ತಾ ಇರುತ್ತೆ. ಸೊ ಇದು ಹತ್ರ ಹೋಗಿ ಒತ್ತೋಕೆ ಶುರುವಾದ್ಮೇಲೆ ಇಲ್ಲಿ ವಿಪರೀತ ಒತ್ತಡ ಸೃಷ್ಟಿಯಾಗತ್ತೆ. ಆಗ ಭೂಕಂಪ ಉಂಟಾಗುತ್ತೆ ಅಂತ ವರದಿ ಹೇಳ್ತಿದೆ. ಅದರಲ್ಲೂ 9 ಅಥವಾ ಅದಕ್ಕಿಂತಲೂ ಹೆಚ್ಚಿನ ಮ್ಯಾಗ್ನಿಟ್ಯೂಡ್ನಲ್ಲಿ ಇಲ್ಲಿ ಭೂಕಂಪ ಸಂಭವಿಸುತ್ತೆ. ಆಗ ಸಮುದ್ರ ಧುಮ್ಮುಕ್ಕಿ ಭೂಮಿಯ ಕಡೆಗೆ ನುಗ್ಗುತ್ತೆ ಅಂತ ಹೇಳ್ತಿದ್ದಾರೆ. ಸ್ನೇಹಿತರೆ, ಸಾಮಾನ್ಯವಾಗಿ 6.1 ಮ್ಯಾಗ್ನಿಟ್ಯೂಡ್ನಲ್ಲಿ ಭೂಕಂಪ ಸಂಭವಿಸಿದ್ರೆ ಅದನ್ನೇ ಸ್ಟ್ರಾಂಗ್ ಕಂಪನ ಅಂತ ಕನ್ಸಿಡರ್ ಮಾಡ್ತಾರೆ. ಆದ್ರೆ ಇಲ್ಲಿ ಅದಕ್ಕಿಂತಲೂ 1.5 ಪಟ್ಟು ಪ್ರಬಲ ಕಂಪನ ಆಗ್ತಿದೆ. ಜೊತೆಗೆ ಈ ಕಂಪನದಿಂದ 5,800 ಜನ ಸಾವನ್ನಪ್ತಾರೆ. ಆಫ್ಟರ್ ಶಾಕ್ ಕೂಡ ಗಂಭೀರವಾಗಿರುತ್ತೆ ಅಂತ Scientist ಹೇಳಿದ್ದಾರೆ. ಅಂದ್ರೆ ಒಂದ್ಸಲ ಇಲ್ಲಿ ಕಂಪನ ಶುರುವಾದ್ರೆ ಅದರ ಹಿಂದೆ ನಿರಂತರ ಕಂಪನಗಳು ಸಂಭವಿಸ್ತವೆ. ಚಲನೆಯಲ್ಲಿರೋ ಭೂಪದರಗಳು ಸರಿಯಾಗಿ ಹೊಂದಿಕೊಳ್ಳೋವರೆಗೆ ಈ ಕಂಪನ ಉಂಟಾಗ್ತಲೇ ಇರ್ತವೆ. 2100ನೇ ಇಸುವಿಗೆ ಆದ್ರೆ ಇನ್ನೂ ಭೀಕರವಾಗಿರುತ್ತೆ. ಅಷ್ಟೊತ್ತಿಗೆ ಸಮುದ್ರದ ಮಟ್ಟ ಸುಮಾರು 60 ಸೆಂಟಿಮೀಟರ್ ಹೆಚ್ಚಾಗಿರುತ್ತೆ, ಅಂದ್ರೆ 2 ಅಡಿ. ಹೀಗಾಗಿ ಈಗ ಅಂದಾಜಿಸಿರೋದಕ್ಕಿಂತ 3 ಪಟ್ಟು ಹೆಚ್ಚು ವಿನಾಶ ಆಗ ಆಗತ್ತೆ. ಕರಾವಳಿಗೆ ಕರಾವಳಿ, ನಗರಕ್ಕೆ ನಗರಗಳೇ ಮುಳುಗ್ಬೋದು ಅಂತ ಸ್ಟಡಿ ಹೇಳ್ತಿದೆ. ಹಿಂದೆ ಸಂಭವಿಸಿತ್ತು ಭಯಾನಕ ಕಂಪನ. ಸ್ನೇಹಿತರೆ, ಕ್ಯಾಸ್ಕಾಡಿಯಾ ಭಾಗಕ್ಕೆ ಇಂಥದ್ದೊಂದು ಕರಾಳ ಇತಿಹಾಸವೇ ಇದೆ. ಈ ಹಿಂದೆ 1700ರ ಜನವರಿ 26ನೇ ತಾರೀಕು ಭೂಕಂಪ ಸಂಭವಿಸಿತ್ತು. ಆಗ 8.7ರಿಂದ 9.2 ಮ್ಯಾಗ್ನಿಟ್ಯೂಡ್ ಕಂಪನ ಆಗಿರ್ಬೋದು ಅಂತ ವಿಜ್ಞಾನಿಗಳು ಅಂದಾಜಿಸ್ತಿದ್ರು. ಈ ಕಂಪನದ ಎಫೆಕ್ಟ್ America ಕರಾವಳಿಯಿಂದ ಜಪಾನ್ ಕರಾವಳಿಯವರೆಗೂ ಇತ್ತು ಅಂತ ಹೇಳಿದ್ರು.
ಸರಿಯಾಗಿ ದಾಖಲೆಗಳು ಇಲ್ಲದ ಕಾರಣ ಸಾವು ಮತ್ತು ಹಾನಿ ಬಗ್ಗೆ ನಿಖರ ಮಾಹಿತಿ ಸಿಕ್ಕಿರ್ಲಿಲ್ಲ. ಈಗ 9ಕ್ಕಿಂತ ಹೆಚ್ಚು ಕಂಪನ ಆಗೋ ಸಾಧ್ಯತೆ ಇದೆ ಅಂತೇಳಿರೋದು ಹಲವರ ಆತಂಕಕ್ಕೆ ಕಾರಣವಾಗಿದೆ. ಅದರಲ್ಲೂ ಕಳೆದ 6,000 ವರ್ಷಗಳಿಂದ ಇಲ್ಲಿ 13ಕ್ಕೂ ಹೆಚ್ಚು ಮೇಜರ್ Earthquake ಆಗಿವೆ. ಹೀಗಾಗಿ ಎನಿ ಮೂಮೆಂಟ್ ಏನ್ ಬೇಕಾದ್ರೂ ಆಗ್ಬೋದು ಅಂತ ಆ ವರದಿ ಹೇಳಿದೆ. ಬಚಾವಾಗೋದು ಹೇಗೆ? ಸ್ನೇಹಿತರೆ, America ಇರ್ಲಿ, ಭಾರತ ಇರ್ಲಿ, ಆಫ್ರಿಕಾದ ಉಗಾಂಡ ಇರ್ಲಿ, ಮನುಷ್ಯ ಎಷ್ಟೇ ಬುದ್ಧಿವಂತ ಆದ್ರೂ ಕೂಡ ಪ್ರಕೃತಿನ ಸಂಪೂರ್ಣವಾಗಿ ನಿಯಂತ್ರಿಸೋಕೆ ಸಾಧ್ಯ ಇಲ್ಲ. ಹೀಗಾಗಿ ಈ ಭೂಕಂಪ ಮತ್ತು ಅದರ ಪರಿಣಾಮವನ್ನ ಅವರು ಫೇಸ್ ಮಾಡ್ಲೇಬೇಕು. ಈಗಲೂ ಕೂಡ ಈ ಕಂಪನ ಯಾವಾಗ ಆಗುತ್ತೆ, ಅಲೆ ಯಾವಾಗ ಎದ್ದೇಳುತ್ತೆ ಗೊತ್ತಿಲ್ಲ. ಆದ್ರೆ ಇಂಥ ಸಮಯದಲ್ಲಿ ಕೆಲವೊಂದಿಷ್ಟು ಮುನ್ನೆಚ್ಚರಿಕೆ ತಗೋಬೇಕು ಅಂತ ಅಮೆರಿಕನ್ಸ್ಗೆ ತಜ್ಞರು ಹೇಳಿದ್ದಾರೆ. ಈ ಭಾಗದಲ್ಲಿ ಹೆಚ್ಚು ಮೂಲಸೌಕರ್ಯ ಅಭಿವೃದ್ಧಿ ಮಾಡದೆ ಬೇರೆ ಕಡೆ ಸ್ಥಳಾಂತರ ಮಾಡಬೇಕು. ಜನರನ್ನ ಆದಷ್ಟು ಇಲ್ಲಿಂದ ದೂರ ಇಡಬೇಕು. ಎಮರ್ಜೆನ್ಸಿ ಕಿಟ್ಗಳನ್ನ ಯಾವಾಗ್ಲೂ ರೆಡಿ ಇಟ್ಕೋಬೇಕು. ಎಮರ್ಜೆನ್ಸಿ ಪ್ಲಾನ್ಗಳನ್ನ ಪ್ರತಿ 6 ತಿಂಗಳಿಗೊಮ್ಮೆ ಅಪ್ಡೇಟ್ ಮಾಡ್ತಿರ್ಬೇಕು. ಎಲ್ರೂ ಎಮರ್ಜೆನ್ಸಿ ನಂಬರ್ಗಳನ್ನ ಹೊಂದಿರಬೇಕು. ಆಗ ಹೆಚ್ಚು ಜೀವಹಾನಿಯಾಗದಂತೆ ತಡಿಬೋದು ಅಂತ ಹೇಳಿದ್ದಾರೆ. ಜೊತೆಗೆ ಈ ಪೆಸಿಫಿಕ್ ಸಾಗರ ಹೆಸರಿಗೆ ಶಾಂತ ಅಂತ ಕರ್ಸ್ಕೊಂಡ್ರೂ ಇದು ಮೈ ಕೊಡವಿದ್ರೆ ಭೀಕರ ಅನಾಹುತ ಆಗುತ್ತೆ. ರಿಂಗ್ ಆಫ್ ಫೈರ್ನಲ್ಲಿ ಇದು ಬರೋದ್ರಿಂದ ಇಲ್ಲಿ ಯಾವಾಗ ಏನ್ ಬೇಕಾದ್ರೂ ಆಗ್ಬೋದು. 1960 ಮೇ 22ನೇ ತಾರೀಕು ಚಿಲಿಯ ವಾಲ್ಡಿವಾ ಸಮೀಪ 9.5 ತೀವ್ರತೆ ಕಂಪನ ಆಗಿ ಸುಮಾರು 5,000 ಜನ ಸಾವನ್ನಪ್ಪಿದ್ರು. ಇದರ effect Hawaii, Japan, Philippines, New Zealand ಮೇಲೂ ಆಗಿತ್ತು. ಇನ್ನು 1964ರಲ್ಲಿ ಸಂಭವಿಸಿದ 9.2 ತೀವ್ರತೆಯ ಭೂಕಂಪ ದಕ್ಷಿಣ ಮತ್ತು ಮಧ್ಯ Alaska ದಲ್ಲಿ ಸಾಕಷ್ಟು ಹಾನಿಗೆ ಕಾರಣವಾಗಿತ್ತು. ಹೀಗಾಗಿ ವಿಜ್ಞಾನಿಗಳು ಇಲ್ಲಿ ಎಚ್ಚರಿಕೆಯಿಂದ ಇರೋಕೆ ಸಲಹೆ ಕೊಟ್ಟಿದ್ದಾರೆ.